ಸರ್, ಈ ಮುತ್ತತ್ತಿ ದೇವಸ್ಥಾನ ಬಗ್ಗೆ ಇತಿಹಾಸ.
ಸರ್, ಏನಪ್ಪ ವಿಶೇಷತೆ ಅಂದರೆ, ರಾಮ ಲಕ್ಷ್ಮಣ ಸೀತಾದೇವಿ ಲಂಕೆಯಿಂದ ವಾಪಸ್ ಬರ್ಬೇಕಾದ್ರೆ ವಿಶ್ರಾಂತಿಗೆ ಅಂತ ನದಿ ಪಕ್ಕ ಕುಳಿತಿರ್ತಾರಂತೆ.
ಸ್ವಲ್ಪ ವಾಯ್ಸ್ ಸ್ವಲ್ಪ ರೈಸ್ ಮಾಡಿ ಮಾತಾಡ್ತೀರಾ? ಯಾಕಂದ್ರೆ ನಮ್ಮ ಚಾನಲಲ್ಲಿ ನಂದು ಮೈಕ್ ಬೇರೆ ಇಲ್ಲ, ಚಾರ್ಜ್ ಇದಾಗಿದೆ. ಸ್ವಲ್ಪ ರೈಸ್ ಮಾಡಿ ಮಾತಾಡಿ ನಿಮ್ಮಿಂದ.
ರಾಮ ಲಕ್ಷ್ಮಣ ಸೀತಾದೇವಿ ಲಂಕೆಯಿಂದ ವಾಪಸ್ ಬರ್ಬೇಕಾದ್ರೆ ವಿಶ್ರಾಂತಿಗೆ ಅಂತ ನದಿ ಪಕ್ಕ ಕುಳಿತಿರ್ತಾರಂತೆ.
ಹಾಂ. ಹಾಂ.
ಆಗ ಸೀತಮ್ಮ ನದಿ ನೋಡಿ ಸ್ನಾನ ಮಾಡಬೇಕು ಅಂದಾಗ ಮೂಗುತಿ ಕಳ್ಕೊಂಡ್ಬಿಡ್ತಾರೆ.
ಮೂಗುತಿ.
ಆಗ ಹೇಗಪ್ಪ ಮಾಡೋದು, ರಾಮನ ಮುಖ ತೋರೋಣ ಅಂತ ಕೂತಿರ್ಬೇಕಾದ್ರೆ ಆಂಜನೇಯ ಬಂದು ನದಿಲಿ ಬಾಣ ಬಿಟ್ಟು ಮೂರು ಸುತ್ತಿ ಮುತ್ತನ್ನ ಎತ್ತಿ ಕೊಟ್ಟು ಸೀತಾದೇವಿ ಮುತ್ತೆತ್ತರಾಯ ಅಂತ ಆಶೀರ್ವಾದ ಮಾಡ್ತಾರೆ. ಆದ್ರಿಂದ ಆಂಜನೇಯ ಬೇರೆ ಉತ್ತರಾಭಿಮುಖ ಪೂರ್ವಾಭಿಮುಖ ಇರ್ತಾರೆ. ಇಲ್ಲಿ ದಕ್ಷಿಣಾಭಿಮುಖ ಇದ್ದಾರೆ, ಅಂದ್ರೆ ಬಲಗಡೆ ಮುಖ. ಆದ್ರೆ ತುಂಬಾ ವಿಶೇಷವಾಗಿದೆ, ತುಂಬಾ ಪವರ್ಫುಲ್ ಆಂಜನೇಯ.
ತೀರ್ಥ ಬನ್ನಿ.
ಏನೇ ಹರಕೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ತುಂಬಾ ಶಕ್ತಿ ದೇವರು.
ಹಾಂ ಸರ್, ಓಕೆ ಸರ್. ಸರ್, ನೀವೆಲ್ಲಿಂದ ಬಂದಿದ್ದೀರಾ?
ನಾವು ಮಂಡ್ಯದಿಂದ ಸರ್.
ಮಂಡ್ಯ.
ಹಾಂ
ಸರ್, ಮಂಡ್ಯದಿಂದ ಬಂದಿದ್ದೀರಾ. ಇಲ್ಲಿ ಏನು ವಿಶೇಷ ಸರ್ ನಿಮಗೆ?
ಸರ್, ನಮ್ಮ ಮನೆ ದೇವ್ರು ಸರ್ ಇದು ಮುತ್ತಾತ್ರಯ್ಯ.
ಮನೆ ದೇವರು. ಸರ್, ಇಲ್ಲಿ ಏನು ಹರಕೆ ಹೊತ್ಕೊಂಡ್ ಬಂದಿದ್ದೀರಾ?
ಹಾಂ, ಮನೆ ದೇವರು. ನಮ್ ಬೇಡ್ಕೊಳ್ಳೋದೆಲ್ಲ 15-20 ದಿನದಲ್ಲೇ ಎಲ್ಲ ಅನುಕೂಲ ಆಯ್ತದೆ ನಮಗೆ.
ಅನುಕೂಲ ಆಗುತ್ತೆ.
ನಮ್ಮ ವಾರಕ್ಕೆ 15 ದಿನ ಬರ್ತಾ ಇರ್ತೀವಿ ಸರ್ ಇಲ್ಲಿಗೆ.
ಬರ್ತೀರಾ?
ಹಾಂ, ಬರ್ತೀವಿ. ನಮ್ಮ ಮಂಡ್ಯದಿಂದ ಬರ್ತೀವಿ. ಮಂಡ್ಯದಿಂದ 78 ನಮ್ಮ ಊರಿಗೆ.
ಸರ್, ಹರಕೆ ಅಂತ ಏನಿದೆ ಸರ್ ಇಲ್ಲಿ?
ಆರ್ಕೆ ಅಂದ್ರೆ ಮರಿ ಕೊಡ್ತೀವಿ ಸರ್.
ಮರಿ.
ಒಪ್ಕೋತೀವಿ ನಮ್ಮ ಕೆಲಸ ಆದಕ್ಕೆ.
ಸರ್, ಮರಿ ಬಂದು ಆಂಜನೇಯ ಬಂದು
ಆಂಜನೇಯ ಹೆಂಗ್ ಕೊಡಲ್ಲ ಸರ್, ಕರಿಣ ಕೆಂಚಣ್ಣ ಅಂತ ಅವ್ರು ಕರಿಣ ಅವ್ರು ಕೊಟ್ಬಿಟ್ಟು ಎಡೆ ಇಟ್ಬಿಟ್ಟು ನಾವು ಅವರ ತಂದು ಅವರ ಬಂಟ್ರು, ಆಂಜನೇಯನ್ ಬಂಟ್ರು ಇರ್ತಾರೆ.
ಕರಣ ಕೆಂಚಣ ಅಂತಿದಾರಲ್ಲ, ಅವ್ರಿಗೆ ಕೊಡ್ತೀರಾ? ಸರ್, ಕರಣ ಕೆಂಚಣ ಯಾರು ಸರ್? ಆಂಜನೇಯನ್ ಬಂಟ್ರು.
ಬಂಟ್ರು ಇರ್ತಾರೆ. ಅವ್ರಿಗೆ ನಾವು ಎಡೆ ಇಟ್ಬಿಟ್ಟು ನಮ್ಮ ಕಾರ್ ಏನಾಯ್ತದೆ ಒಳ್ಳೇದಾಗಲಿ ಕಣಪ್ಪ ಅಂತ ನಾವು ಬೇಡ್ಕೊಂಡು ಒಳ್ಳೇದಾಗಲಿ ನಮ್ಮ ಮಕ್ಳು ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಯ್ತೀವಿ ಸರ್. ಅದು ನಮ್ಗೆ ಆಗಿದೆ. ಅದಕ್ಕೆ ನಾವು 15 ದಿನಕ್ಕೆ 20 ದಿನಕ್ಕೆ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಸರ್.
ಸರ್, ಓಕೆ ಸರ್, ಆಯ್ತು, thank you.
ಹಾಂ, thank you sir. ಯಾವ
ಸರ್, ನಮ್ದು ರಾಜು ಬ್ರೋ ಅಂತ 77 ಅಂತ ಯೂಟ್ಯೂಬ್ ಚಾನಲ್.
ಹಾಂ ಹಾಂ, ಓಕೆ.
ನಮ್ಮ ಸರ್ ಇನ್ನೊಂದು ಸ್ವಲ್ಪ ಕಂಟಿನ್ಯೂ ಮಾಡ್ತಾರೆ.
ಹಾಂ, ಕಂಟಿನ್ಯೂ ಮಾಡಿ ಸರ್,
ಸರ್, ನೀವು ಮಾಡಿ ಸರ್.
ಮಾಡಿ
ಹೇಳಿ ಮುಂದೆ ಇನ್ನೇ
ಸರ್, ಅದೇ ಇದ್ರ ಅದನ್ನ ಆಂಜನೇಯ ಬಂದು ವೆಜಿಟೇರಿಯನ್, ಇವರು ಬಂಟ್ರು ಅಂತ ಹೇಳಿದಾರಲ್ಲ, ಅವ್ರು ಎಲ್ಲಿಂದ ಬಂದ್ರು ಅಂತ ನಿಮ್ಗೆ ಏನಾರು ಗೊತ್ತಿದ್ಯಾ?
ಅವನು
ಸರ್. ಇದು ಯಾವ ಟೂಬ್ ಸರ್ ಬರುತ್ತೆ ಸರ್?
ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ.
ಇದು ಇದು ನೋಡ್ಬೋದು ಸರ್ ಅಲ್ಲ, ಇದರಲ್ಲಿ ಯಾವ್ದು ಸರ್ ಇದು?
ಸ್ವಾಮಿ, ನೀವೆಲ್ಲಿಂದ ಬಂದಿದ್ದೀರಾ?
ಮದ್ದೂರಿಂದ.
ಮದ್ದೂರು. ಸ್ವಾಮಿ, ಸ್ವಾಮಿ, ನೀವು ಮದ್ದೂರಿಂದ ಬಂದಿದ್ದೀರಾ. ಇಲ್ಲಿ ವಿಶೇಷತೆ ಏನಾರು ಗೊತ್ತಿದೆಯಾ ಸ್ವಾಮಿ ನಿಮ್ಗೆ?
ದೇವರೇ ಒಂದು ವಿಶೇಷ.
ದೇವರೇ ಒಂದು ವಿಶೇಷ. ಸ್ವಾಮಿ, ಒಂದೇ ಮಾತಲ್ಲಿ ಮುಗಿಸ್ಬಿಡ್ತಾ ಇದ್ದೀರಾ. ಮತ್ತೆ ಏನಾದ್ರು ವಿಶೇಷತೆ ನಿಮ್ಗೆ ಏನಾದ್ರು ಗೊತ್ತಿದ್ರೆ?
ವಾರದಲ್ಲಿ 2 ಸತಿ ಬರ್ತೀವಿ,
ವಾರದಲ್ಲಿ 2 ಸತಿ ಕಂಟಿನ್ಯೂ ಬರ್ತೀರಾ?
ಕೈ ಮುಗಿತೀವಿ. ಭಗವಂತ ಒಳ್ಳೇದ್ ಮಾಡುತ್ತೆ, ನಂಬಿ ಬರ್ಬೇಕಷ್ಟೇ.
ಹಾ ಸ್ವಾಮಿ.
ಸ್ವಾಮಿ ಶರಣ.
ಹಾ ಸರ್, ನಮ್ಮ ಸರ್ಗಳ ಹತ್ರ ಮಾತಾಡೋಣ. ಸರ್, ನಿಮ್ದು ಸರ್ ನಮ್ಗೆ ಹೇಳಿದ ಥರ ಇವರೆಲ್ಲ ವಿಸಿಟ್ ಕೊಟ್ಟು ಅವ್ರಿಗೆಲ್ಲ ಕನ್ಫರ್ಮ್ ಮಾಡಿದ್ದಾರೆ. ನಮ್ಗೆ ಇನ್ನೊಂದು ಕೆಲವೊಂದು ಡೌಟ್ಸ್ ಇದೆ. ಮುತ್ತತ್ತು ನಮ್ಮ ಆಂಜನೇಯ ದೇವರಿದೆ, ಅದು ಬಂದು ನಮ್ಮ ಅದು ವೆಜಿಟೇರಿಯನು, ನಮ್ಮ ಇವರು ಮಾಂಸ ಸಮಥಿಂಗ್ ಆ ಥರ ಎಲ್ಲ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ.
ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ, ಆಂಜನೇಯನ ಬಾಣ, ಆಂಜನೇಯ ಚೊಕ್ಕಭೋಜನ,
ಹಾಂ ಸರ್, ಓಕೆ ಸರ್.
ಅವರು ಸಸ್ಯಾಹಾರಿ.
ಹಾಂ.
ಮೊಸರನ್ನ, ಬೆಲ್ಲದನ್ನ, ಈ ರಸಾಯನ ಅಂತ ಮಾಡಿ ಸ್ವಾಮಿ ನೈವೇದ್ಯ ಮಾಡ್ತಾರೆ. ಈ ಮಾಂಸಾಹಾರಿ ಎಲ್ಲ ಮಾಡೋದೆಲ್ಲ ಆ ಕರಿಯಣ್ಣ ಕೆಂಚಣ್ಣ ಅಂತಿದ್ದಾರೆ, ಬಂಟರು, ದ್ವಾರಪಾಲಕರು ಅಂತ ಹೇಳ್ತೀವಲ್ಲ, ಅವರು ಮಾಡ್ತಾರೆ.
ಹಾಂ. ಹ್ಮ್
ತೀರ್ಥ ತಗೊಂಡು ನದಿ ಹತ್ರನೋ ಇಲ್ಲ ರೂಮ್ ಹತ್ರನೋ ಮಾಡಿಕೊಂಡು ಅಡುಗೆ ಮಾಡಿ ಇವ್ರು ತಗೊಂಡೋಗಿ ಎಡೆ ಇಟ್ಟು ಅಲ್ಲಿ ಪೂಜೆ ಮಾಡಿ ಬರ್ತಾರೆ. ಆಮೇಲೆ 4 ಜನ ಕೊಟ್ಟು ಇವರು ಊಟ ಮಾಡಿ ಸ್ವೀಕರಿಸ್ತಾರೆ.
ಹ್ಮ್ ಸರಿ ಸರ್, ಆಯ್ತು. ನಿಮ್ಮ ಅಂಗಡಿ ಬರೋರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನಾದ್ರು ಆಫರ್ ಏನಾದ್ರು ಕೊಡ್ತೀರಾ?
ಏನು ಆಫರ್ ಬೇಕು ಹೇಳಿ?
ಏನ್ ಸರ್ ಕೊಡ್ತೀರಾ ನೀವು ಹೇಳಿ?
ಬಾಳೆಹಣ್ಣು ತಿನ್ನಿ, ನೀರು ಕುಡೀರಿ, ಜ್ಯೂಸ್ ಕುಡೀರಿ.
ನಮ್ಮ ಸರ್ಗಳು ಬಾಳೆಹಣ್ಣು ಎಲ್ಲ ಕೇಳ್ತಾ ಇದ್ದಾರೆ ಯೂಟ್ಯೂಬ್ ಚಾನಲಿಂದ. ನಮಗೆ ಇಲ್ಲಿ ಇನ್ನು ಬರ ಭಕ್ತಾದಿಗಳಿಂದ ವಿನಂತಿ, ಬರ್ಬೇಕಾದ್ರೆ ಪೇಪರ್ ಮತ್ತು ಮುಂತಾದವೆಲ್ಲ ಇಲ್ಲಿ ಕೋತಿಗಳು ಮಂಗನ ಆರ್ಭಟ ಜಾಸ್ತಿ ಇದೆ, ಸ್ವಲ್ಪ ಎಲ್ಲ ಕಂಟ್ರೋಲ್ ಮಾಡ್ಕೊ ಬನ್ನಿ. Thank you so much sir. ನಮ್ಮ ರಾಜು ಬ್ರೋ ಅಂತ ಯೂಟ್ಯೂಬ್ ಚಾನಲು.